ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು 12, 12, 12.
ಮಹೇಂದ್ರ ಬೊಲೆರೋ ಪಿಕಪ್ ಅಲ್ವಾ ಇದು? ಪಿಕಪ್ ಗಾಡಿ ಇದೆ ಇದು?
ಅದು ಮ್ಯಾಕ್ಸಿ ಟ್ರಕ್ಕು.
ಇದು ಮ್ಯಾಕ್ಸಿ ಟ್ರಕ್ ಇದು? ಇದೆಷ್ಟು ಮಾಡಲ್ ಗಾಡಿ? ಮಂಜುನಾಥ ಅಂತ ಬರ್ತೈತಲ್ಲ?
2012 ಗಾಡಿ ಒರಿಜಿನಲ್ ಇದೆ, ಮಸ್ತ್ ಗಾಡಿ ಇದೆ ಅದು.
ಹೌದಾ?
ಈ ಇಂಜಿನು. ಟೈರ್ ಈಗ ಈಗ ನಾಳೆ ಮೊನ್ನೆ ಹಾಕ್ಸಿದೆ ಅಟ್ಟು ಟೈರು, ಸ್ಟೆಪ್ನಿ ಕರ್ಕೊಂಡು ಹೊಸ ಟೈರ್ ಇದೆ ಅದು.
ಹಾಂ ಹಾಂ
ಮುಂದೆ FC insurance ಈಗ ಒಂದ್ 2 ದಿನ ಆಯ್ತು ಫ್ರೆಶ್ ಮಾಡಿ.
ಹೌದಾ?
ಗಾಡಿ ತಗೊಳ್ಳೋರಿಗೆ ಭಾರಿ ರೀತಿ ಗಾಡಿ ಇದೆ.
ಇದು ಓಲ್ಡ್ ಶೇಪ್ ಬರ್ತದಲ್ಲ ಗಾಡಿ?
ಹಾಂ ಹಾಂ ಸರ್, ಓಕೆ.
ಓಲ್ಡ್ ಶೇಪ್ ಗಾಡಿ.
ಹಾಂ, ವಾಟ್ಸಪ್.
ಟಿ ಇಂಜಿನ್. ರನ್ನಿಂಗ್ ಹಾಂ ಹಾಂ
ಒಳಗೆ ನ್ಯೂ ಮಾಡಲ್ ಇದೆ ಅದು. ಒಳಗೆ ನ್ಯೂ ಮಾಡಲ್ ಇದೆ, ಮುಂದೆ ವಾಟ್ಸಪ್ ಇದೆ ಅದು.
ಹೌದಾ? ಇದು ಡಿ ಇಂಜಿನ್ ಬಿಡ್ತದಾ?
ಇದು ಡಿ ಇಂಜಿನ್.
ಇದು ಡಿ ಇಂಜಿನ್. ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಎವರೇಜ್ ಏನ್ ಚೆಕ್ ಮಾಡಿಲ್ಲ ನಾನು. ಎವರೇಜ್ ಚಲೋ ಕೊಡುತ್ತೆ ಸರ್ ಅದು ಗಾಡಿ.
ಹೌದಾ? ಇದರಲ್ಲಿ ಏನೋ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಇದ್ರದ್ದು ಏನೂ ಇಲ್ಲ, ಎಕ್ಸ್ಟ್ರಾ ಏನಿಲ್ಲ. ಒಳಗೆ ಸಾಧಾರಣ ಮ್ಯೂಸಿಕ್ ಇದೆ, ಸ್ಟೆಪ್ನಿ ಜಾಕ್ ಎಲ್ಲ ಇದೆ ಇದ್ರದ್ದು.
ಹೌದಾ? ಇದು ಲೊಕೇಶನ್ ಎಲ್ಲಿದೆ ಗಾಡಿ?
ಇದು ಸೇಮ್ ಲೊಕೇಶನ್, ಚೆನ್ನಮ್ಮ ಕಿತ್ತೂರು.
ಚೆನ್ನಮ್ಮ ಕಿತ್ತೂರು.
ಹಾ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ರೇಟ್ ಅಂದ್ರೆ 3.20 ಹಾಕಿ, ಫೈನಲ್ 3 ಲಕ್ಷ ಹೇಳಿ.
ಒಂದು 3 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ? ಈಗ 3,20,000 ಹೇಳ್ತಿದ್ದೀರಾ.
ಹಾ, ಕ್ಯಾಶ್ ಬಂದ್ರೆ ಆಗಿಂದ ಕೊಟ್ಟೆ ಬಿಡೋದು, ಹೆಚ್ಚು ಕಮ್ಮಿ ಮಾಡಿ.
ಒಂದು 20,000 ಬಿಟ್ಕೊಟ್ಟು.
ಗಾಡಿ ಮಾತ್ರ ಬಂದ್ಬಿಟ್ರೆ ಸೂಪರ್ ಇದೆ.
ಹೌದಾ? 3 ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ಹಾ, ನಾಲ್ಕನೇ ಓನರ್ ಗಾಡಿ ಇದೆ.
ನಾಲ್ಕು ಓನರ್ ಆಗಿದ್ದಾರೆ. ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಮಾಡಿ. ಆಯ್ತು, ಓಕೆನಾ.
Thank you.